ಆತ್ಮೀಯ ನನ್ನೆಲ್ಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಶೋಷಿತ ಬಂಧುಗಳೇ, ಭಾರತಕ್ಕೆ ಸ್ವತಂತ್ರ ಬಂದು 75 ವರ್ಷಗಳಾಗ್ತಾ ಇದ್ರೂ ಕೂಡ ಇನ್ನೂ ಜಾತಿ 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 ಅನ್ನೋ ವಿಷಯಗಳನ್ನ ಇಟ್ಕೊಂಡು ವಿನಾಕಾರಣ ಗಲಾಟೆಗಳು ನಡೀತಾನೆ ಇದ್ದಾವೆ. ಆ ಗಲಾಟೆಗಳು ಬಲಾಢ್ಯರು ಮತ್ತು ಶೋಷಿತರ ನಡುವೆ ನಡೀತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ದೌರ್ಬಲ್ಯ. ಭಾರತಕ್ಕೆ ಸ್ವತಂತ್ರ ಬಂದ ನಂತರ ಭಾರತದ ಸಂವಿಧಾನ ಹೇಳುತ್ತೆ, ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ಕೂಡ ಸಮಾನರು, ಅವರೆಲ್ಲರಿಗೂ ಕೂಡ ಮುಕ್ತವಾದಂಥ ಅವಕಾಶವನ್ನು ಕೊಡಬೇಕು, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಎಲ್ಲರಿಗೂ ಸರಿ ಸಮಾನವಾಗಿ ಸ್ವಾಭಿಮಾನದಿಂದ ಬದುಕಬೇಕು ಅಂತೇಳಿ ಭಾರತದ ಸಂವಿಧಾನ ಹೇಳುತ್ತೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ರಾಜಕೀಯ ಸಮಾನತೆಯನ್ನು ಕೊಡಬೇಕು ಅಂತೇಳಿ ಭಾರತದ ಸಂವಿಧಾನ ಹೇಳುತ್ತೆ. ಆದರೆ ಇವತ್ತು ಸಂವಿಧಾನ ಜಾರಿಗೆ ಬಂದು ಸ್ವತಂತ್ರ ಬಂದು 75 ವರ್ಷಗಳು ಕಳೀತಾ ಇದ್ರು ಕೂಡ ಇನ್ನೂ ಜಾತಿ ಅನ್ನೋ ಕಾರಣಕ್ಕೋಸ್ಕರ ಕಣ್ಣಿಗೆ ಕಾಣದೇ ಇರತಕ್ಕಂಥ ಒಂದು ಅಗೋಚರ ಶಕ್ತಿ ಈ ಜಾತಿ ಅನ್ನೋ ವಿಷಯವನ್ನ ಇಟ್ಕೊಂಡು ಇವತ್ತು ಕಂಪ್ಯೂಟರ್ ಯುಗದಲ್ಲೂ ಕೂಡ ಇನ್ನೂ ಮೌಢ್ಯದಿಂದ ತುಂಬಿ ತುಳುಕಾರ್ತಕ್ಕಂಥ ಸಂದರ್ಭವನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಅಲ್ಲೆಲ್ಲೋ ನೀರು ಮುಟ್ಟೋದ ಕಾರಣಕ್ಕೋಸ್ಕರ, ದೇವಸ್ಥಾನದ ಒಳಗಡೆ ಹೋದ್ರು ಅನ್ನೋ ಕಾರಣಕ್ಕೋಸ್ಕರ, ಮಾತಾಡ್ಸಿದ್ರು ಅನ್ನೋ ಕಾರಣಕ್ಕೋಸ್ಕರ ಹೀಗೆ ವಿನಾಕಾರಣ ಗಲಾಟೆಗಳು ನಡೀತಾನೆ ಇರ್ತವೆ. ಒಂದು ಇಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ನಮ್ಮಾಗೆ ಮನುಷ್ಯರು ಅಂತಕ್ಕಂಥ ಒಂದು ಮಾನವೀಯತೆ ನೆಲೆಗಟ್ಟಿನ ಮೇಲೆ ಇವತ್ತು ಕುವೆಂಪುರವರು ಹೇಳ್ದಂಗೆ, ಕನಕದಾಸರವರು ಹೇಳ್ದಂಗೆ, ಬಸವಣ್ಣರವರ ಹಾದಿಯಲ್ಲಿ ಅವರೆಲ್ಲರೂ ಕೂಡ ಪೂಜೆ ಮಾಡ್ತಾರೆ. ಆದರೆ ಅವರು ಹೇಳ್ಕೊಟ್ಟಂಥ ಹಾದಿಯಲ್ಲಿ, ಅವರು ತೋರಿಸಿದಂತಹ ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ನಡ್ಕೊಳ್ಳಿಕ್ಕೆ ಯಾರೂ ಕೂಡ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ವೇದಿಕೆ ಮೇಲೆ ಬುದ್ಧ, ಬಸವ, ಅಂಬೇಡ್ಕರ್, ಕನಕದಾಸ, ಬಸವಣ್ಣ, ಕೆಂಪೇಗೌಡ, ಕುವೆಂಪು, ವಿವೇಕಾನಂದ ಅಂತೇಳಿ ಒಳ್ಳೆ ಮಹನೀಯರ ಹೆಸರುಗಳನ್ನು, ವಿಚಾರಗಳನ್ನು ಮಂಡಿಸೋದು. ಆದರೆ ಅವರ ದಿನನಿತ್ಯದ ಪ್ರತಿ ಕ್ಷಣನೂ ಕೂಡ ಜಾತಿಯನ್ನು ಬಿಟ್ಟು ಯಾವುದೇ ಕೆಲಸವನ್ನು ಕೂಡ ಮಾಡದೇ ಇರೋ ನಿಟ್ಟಿನಲ್ಲಿ ತುಂಬ ನಯವಾಗಿ, ನಾಜೂಕಾಗಿ ಜಾತಿಯನ್ನು ಚಾಲ್ತಿಗೆ ತರೋದು. ಇವತ್ತು ಅಧಿಕಾರದಲ್ಲಾಗಿರಲಿ, ವಿದ್ಯಾರ್ಹತೆಯಲ್ಲಾಗಿರಲಿ, ಜ್ಞಾನದಲ್ಲಾಗಿದ್ದರೆ ಎಲ್ಲೂ ಕೂಡ ಯಾರು ಕೂಡ ಕಡಿಮೆ ಇಲ್ಲ ಅಂಥೇಳಿ ಮುಕ್ತವಾಗಿ ಎಲ್ಲರೂ ಕೂಡ ತಮ್ಮ ಪ್ರತಿಭೆಯನ್ನು, ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶನ ಪಡಿಸಲಿಕ್ಕೆ ಅವಕಾಶ ಇದ್ದರೂ ಕೂಡ ಇವತ್ತಿನ ಕಾಲಘಟ್ಟದಲ್ಲಿ ಇವತ್ತು ಕೂಡ ಪದೇ ಪದೇ ಜಾತಿ ತಾರತಮ್ಯಗಳು ನಡೀತಾನೆ ಇದೆ. ಹಾಗೆ ಈ ಒಂದು ಜಾತಿ ತಾರತಮ್ಯ ಯಾರ್ಯಾರ ನಡುವೆ ನಡೀತಾ ಇದೆ ಅಂತಂದರೆ, ಅತಿ ಹೆಚ್ಚು ಜಾತಿ ತಾರತಮ್ಯಗಳು ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯಗಳ ಮೇಲೆ ಇವತ್ತು ಅತಿ ಹೆಚ್ಚು ದೌರ್ಜನ್ಯಗಳು ನಡೀತಾ ಇದೆ ಅಂತೇಳಿ ವರದಿಗಳು ಹೇಳುತ್ತೆ. ಅತಿ ಹೆಚ್ಚು ಜನಸಂಖ್ಯೆ ಇದ್ರೂ ಕೂಡ ಈ ಸಮುದಾಯದ ಮೇಲೆ ಯಾಕೆ ದೌರ್ಜನ್ಯಗಳು ನಡೀತದೆ ಅಂತಂದ್ರೆ, ಇವತ್ತೇನು ಸಾವಿರಾರು ವರ್ಷಗಳಿಂದ ನಿರಂತರವಾಗಿ ನಾಯಿ ನರಿಗಿಂತ ತುಂಬ ಕೀಳಾಗಿ, ಪ್ರಾಣಿಗಳಿಗಿಂತಲೂ ತುಂಬ ಕಡೆಯಾಗಿ ನೋಡ್ಕೊಂಡಂಥ ವ್ಯವಸ್ಥೆ ಇದೆಯಲ್ಲ, ಈ ಮನು ಸಂಸ್ಕೃತಿಯನ್ನ ಅನುಭವಿಸ್ಕೊಳ್ತಾ ಆಚರಣೆ ಮಾಡ್ಕೊಳ್ತಾ ಬಂದಂಥ ಈ ಮನಸ್ಥಿತಿಗಳಿದೆಯಲ್ಲ, ಈ ಮನಸ್ಥಿತಿಗಳಿಗೆ ಕಂಪ್ಯೂಟರ್ಗೆ ಬಂದರೂ ಕೂಡ ಇನ್ನೂ ಆ ಮನು ಸಂಸ್ಕೃತಿ ಇನ್ನೂ ಅವ್ರ ತಲೆ ಒಳಗಡೆ ಹೋಗಿಲ್ಲ. ಇದರೆಲ್ಲದರಿಂದ ಮುಕ್ತಿ ಬೇಕು ಅಂತಾನೆ ಭಾರತದ ಸಂವಿಧಾನ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಸರಿಸಮಾನವಾದ ಅವಕಾಶಗಳು, ಹಕ್ಕುಗಳು, ಅವರ ಹಕ್ಕುಗಳನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಬೇಕಾದಂಥ ಅವಕಾಶಗಳನ್ನು ಮಾಡಿಕೊಟ್ಟಿದೆ. ಅದರ ಭಾಗವಾಗಿ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಒಂದು ದಿಟ್ಟ ತೀರ್ಮಾನವನ್ನು ತಗೊಂಡಿದೆ. ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಅಂತಕ್ಕಂಥ ಒಂದು ಸಂಸ್ಥೆಯನ್ನ ಇವತ್ತು ಹೇಗೆ CBI ಅಂತ ಹೇಳ್ತೀವಿ, ಲೋಕಾಯುಕ್ತ ಅಂತ ಹೇಳ್ತೀವಿ, ಮತ್ತೊಂದು ಮಗದೊಂದು ಒಂದು ಸ್ವತಂತ್ರ ಸಂಸ್ಥೆಗಳ ಹೆಸರು ಹೇಳ್ತೀವೋ ಹಾಗೆ ಯಾವುದೇ ವ್ಯಕ್ತಿಯಾಗಲಿ ಯಾವುದೇ ಸಮುದಾಯಕ್ಕೆ ಸೇರಲಿ, ಒಬ್ಬ ವ್ಯಕ್ತಿಯ ವೈಯಕ್ತಿಕ ಗೌರವಕ್ಕೆ, ಅವನ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದರೆ ಅವ್ರ ಪರವಾಗಿ ನಿಲ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಇರ್ತಕ್ಕಂಥದ್ದು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ. ಯಾವ್ಯಾವ ನಾಗರಿಕರ ಹಕ್ಕುಗಳು ಜಾರಿ ಆಗಬೇಕು, ಜಾರಿಯಾಗೋ ಸಂದರ್ಭದಲ್ಲಿ ಎಲ್ಲಿ ಅದಕ್ಕೆ ತೊಡಕಾಗುತ್ತೆ, ಆ ತೊಡಕಾದಂಥ ಸಂದರ್ಭದಲ್ಲಿ ಮಧ್ಯಪ್ರವೇಶ ಮಾಡಲಿಕ್ಕೆ ಮತ್ತು ಅಲ್ಲಿ ಯಾರು ನೋವುಂಡಿರ್ತಾರೆ ಅವ್ರಿಗೆ ಅವರ ಹಕ್ಕುಗಳನ್ನು ದಕ್ಕಿಸ್ಕೊಳ್ಳಿಕ್ಕೆ ಇರ್ತಕ್ಕಂಥ ಒಂದು ಸಂಸ್ಥೆ. ಈ ಒಂದು ಸಂಸ್ಥೆ ಇದುವರೆಗೂ ಹೇಗಪ್ಪ ಆಯಿತು ಅಂತಂದರೆ, ಏನಾದರೂ ದೂರುಗಳು ಬಂದರೆ ಕರೆದು ಕೌನ್ಸಿಲಿಂಗ್ ಮಾಡಿ, ಆ ಕೌನ್ಸಿಲಿಂಗ್ ನಂತರ ಅವ್ರನ್ನ ಪೊಲೀಸ್ ಠಾಣೆಗೆ ರೆಫರ್ ಮಾಡ್ತಕ್ಕಂಥದ್ದು, ಇಲ್ಲ ಅಲ್ಲೇ ಸಂಧಾನ ಮಾಡಿ ಕಳಿಸ್ತಕ್ಕಂಥ ಜವಾಬ್ದಾರಿಯನ್ನು ಹೊಂದಿತ್ತು. ಆದರೆ ಇವತ್ತು ಕರ್ನಾಟಕ ಸರ್ಕಾರ ಈ ಒಂದು ಸಂಸ್ಥೆಗೆ ಯಾವುದಾದ್ರೂ ದೂರುಗಳು ಬಂದರೆ, ಯಾವುದಾದ್ರೂ ಅಂತಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂಥ ಯಾವುದೇ ವ್ಯಕ್ತಿಯ ಮೇಲೆ ಜಾತಿ ನಿಂದನೆ ಆಗಿರ್ಬೋದು, ಅಥವಾ ಅವರು ಕೆಲಸ ಮಾಡ್ತಕ್ಕಂಥ ಸ್ಥಳದಲ್ಲಿ ಜಾತಿ ಪದ ಸೂಚಕ ಪದಗಳನ್ನು ಬಳಸೋದಿರ್ಬೋದು, ಹಾಗೆ ಉದ್ಯೋಗ ಮಾಡ್ತಾ ಇದ್ರೆ ಅವ್ರಿಗೆ ಬಡ್ತಿ ನೀಡುವಂಥ ಸಂದರ್ಭದಲ್ಲಿ ಅಥವಾ ಉದ್ಯೋಗಗಳನ್ನ ನೀಡ್ತಕ್ಕಂಥ ಸಂದರ್ಭದಲ್ಲಿ ನಿಯಮಾನುಸಾರ ಮೀಸಲಾತಿಗಳನ್ನು ಅವರ ಪಾಲನ್ನು ಕೊಡದೇ ಇರುವ ಸಂದರ್ಭದಲ್ಲಿ ಸರ್ಕಾರದಿಂದ ನಿವೇಶನ ಆಗಿರ್ಬೋದು ಅಥವಾ ಜಮೀನಾಗಿರ್ಬೋದು, ಇನಾಮ್ ಲ್ಯಾಂಡು ಯಾರ್ಯಾರು ಮಂಜೂರಾಗಿದೆ ಆ ಮಂಜೂರಾಗಿರ್ತಕ್ಕಂಥ ಜಮೀನುಗಳನ್ನ ನಿಯಮ ಬಾಹಿರವಾಗಿ ಪರಾಭರೆ ಆಗಿದ್ದರೆ ಅಥವಾ ಯಾವುದಾದ್ರೂ ಜಮೀನು ವಿಚಾರಕ್ಕೆ ಗಲಾಟೆಗಳಾಗಿದ್ದರೆ, ನಿಮ್ಮ ಮೂಲಭೂತ ಸೌಕರ್ಯಗಳಿಗೆ ಏನಾದರೂ ತೊಂದರೆ ಆದಂಥ ಸಂದರ್ಭದಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಮುಕ್ತವಾಗಿ ಅವಕಾಶ ಇಲ್ಲ ಅಂತಂದರೆ, ಹೀಗೆ ಸುಮಾರು 14 ಅಂಶಗಳ ಆಧಾರದ ಮೇಲೆ ಯಾವುದೇ ಥರದ ನಿಂದನೆಗಳಾಗಿರ್ಬೋದು, ಅನ್ಯಾಯ ಆಗಿರ್ಬೋದು, ವಂಚನೆ ಆಗಿರ್ಬೋದು, ಮೋಸ ಆಗಿರ್ಬೋದು, ಮುಕ್ತವಾಗಿ ಸ್ವತಂತ್ರವಾಗಿ ಬದುಕಲಿಕ್ಕೆ ಅವಕಾಶ ಸಿಗದೆ ಇರ್ತಕ್ಕಂಥ ಸಂದರ್ಭಗಳು ಯಾವುದೇ ಇದ್ರೂ ಕೂಡ ಆ ಒಂದು ಸಂದರ್ಭಗಳಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ತಡೆ ಕಾಯ್ದೆ 1955 ಮತ್ತು 1989, ಹಾಗೆಯೇ 1990 ಈ ದೌರ್ಜನ್ಯ ತಡೆ ಕಾಯ್ದೆ ಪ್ರಕಾರ ಶಿಕ್ಷೆಗಳನ್ನು ಒಳಪಡಿಸಲಿಕ್ಕೆ ಯಾರು ನನಗೆ ನೋವಾಗಿದೆ, ನನ್ನ ಹಕ್ಕುಗಳಿಗೆ ಧಕ್ಕೆಯಾಗಿದೆ ಅಂತೇಳಿ ದೂರನ್ನ ತಗೊಂಡು ಬರ್ತಾರೋ ಆ ದೂರು ತಗೊಂಡು ಬಂದಂಥವ್ರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಬರೀ ದೂರು ಕೇಳೋದಷ್ಟೇನೆಲ್ಲ, ನೀವು ಹೇಳಿದಂಥ ದೂರನ್ನ FIR ಆಗಿ ಪ್ರಕರಣ ದಾಖಲು ಮಾಡ್ಕೊಳ್ಳಿಕ್ಕೂ ಕೂಡ ಈ ಒಂದು ಜಾರಿ ನಿರ್ದೇಶನಾಲಯದ ಘಟಕಗಳಿಗೆ ಅಧಿಕಾರವನ್ನು ಕೊಡಲಾಗಿದೆ. ಈ ಜಾರಿ ನಿರ್ದೇಶನಾಲಯ ಘಟಕಗಳು ಎಲ್ಲಿ ಸಿಗುತ್ತೆ ಅಂತನ್ನೋದಾದರೆ, ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಈ ಒಂದು ವಿಶೇಷ ಠಾಣೆಗಳನ್ನು, ಪೊಲೀಸ್ ಠಾಣೆ ಅಂತಲೇ ಕರಿಬೋದು ನೀವು, ವಿಶೇಷ ಪೊಲೀಸ್ ಠಾಣೆಯನ್ನು ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಓಪನ್ ಮಾಡಲಾಗಿದೆ. ನಿಮ್ಮ ಮೇಲೆ ಯಾವುದೇ ಥರದ ದೌರ್ಜನ್ಯಗಳಾದರೂ ಕೂಡ ನೀವು ಸ್ಥಳೀಯ ಠಾಣೆಗಾದರೂ ಹೋಗಿ ದೂರುಗಳನ್ನ ನೀಡ್ಬೋದು, ಅಥವಾ ಅಲ್ಲೇನಾದರೂ ನಿಮ್ಮ ದೂರುಗಳನ್ನ ಸ್ವೀಕಾರ ಮಾಡಲಿಕ್ಕೆ ವಿಳಂಬ ಮಾಡ್ತಾ ಇದ್ದಾರೆ, ನಿಮಗೆ ಸ್ಪಂದಿಸ್ತಾ ಇಲ್ಲ ಅಂತಂದರೆ ನೇರವಾಗಿ ಜಿಲ್ಲಾ ಕೇಂದ್ರದಲ್ಲಿರ್ತಕ್ಕಂಥ DCRE ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ರಕ್ಷಣಾ ಘಟಕ ಅನ್ನುವಂಥ ವಿಶೇಷವಾದಂಥ ಹೆಸರಿನಲ್ಲಿ ಪ್ರತಿಯೊಂದು ಜಿಲ್ಲೆನಲ್ಲೂ ಕೂಡ ವಿಶೇಷವಾದ ಪೊಲೀಸ್ ಠಾಣೆಗಳನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯದ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳನ್ನು ನಿಲ್ಲಿಸಲಿಕ್ಕೆ ಯಾರ್ಯಾರು ತಪ್ಪುಗಳನ್ನು ಮಾಡಿರ್ತಾರೋ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕಡ್ಡಾಯವಾಗಿ ಆಗಲೇಬೇಕು. ಯಾವತ್ತೋ ಪ್ರಕರಣ ಆಗಿದ್ರೆ ಇನ್ಯಾವತ್ತೂ ಅದಕ್ಕೆ ಸಂಬಂಧಪಟ್ಟಂತೆ ಶಿಕ್ಷೆಗಳಾಗೋದನ್ನು ತಪ್ಪಿಸ್ಲಿಕ್ಕೋಸ್ಕರ ಇವತ್ತೇನು ಪ್ರಕರಣಗಳು ದಾಖಲಾಗಿ ಸುಮಾರು 5-10 ವರ್ಷಗಳ ಕಾಲ ನಿರಂತರವಾಗಿ ಆ ಕೇಸ್ಗಳನ್ನ ಕೋರ್ಟಲ್ಲಿ ಅಲಿಯೋದನ್ನು ನಾವೆಲ್ಲರೂ ನೋಡಿದ್ವೋ, ಇದನ್ನು ತಪ್ಪಿಸುವಂಥ ಉದ್ದೇಶದಿಂದ ತುರ್ತಾಗಿ ಇವತ್ತು ಪ್ರಕರಣ ದಾಖಲಾದರೆ 60 ದಿನಗಳ ಒಳಗೆ ಅದಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಒಂದು ಚಾರ್ಜ್ ಶೀಟನ್ನು ಸಲ್ಲಿಸಬೇಕಾಗತ್ತೆ. ಅಷ್ಟರೊಳಗಡೆ ಅದಕ್ಕೆ ಪೂರಕ ದಾಖಲಾತಿಗಳನ್ನು, ಸಾಕ್ಷಿಗಳನ್ನು, ಆಧಾರಗಳನ್ನು ಕ್ರೋಢೀಕರಣ ಮಾಡಬೇಕಾಗತ್ತೆ.
ರೆಗ್ಯುಲರ್ ಸ್ಟೇಷನ್ಗಳಲ್ಲಿ ಏನಾಗುತ್ತೆ, ಹಲವಾರು ಕೇಸ್ಗಳಿರೋ ಕಾರಣದಿಂದ ಅವರು ಈ ಪ್ರಕರಣಗಳನ್ನು ವಿಳಂಬ ಮಾಡುವಂಥ ಸಂದರ್ಭಗಳನ್ನು ನೋಡಿ ಇವತ್ತು ಪ್ರಕರಣ ದಾಖಲಾದರೆ ಅದಕ್ಕೆ FIR ಆದ ತಕ್ಷಣ ಅದಕ್ಕೆ ವರದಿಗಳನ್ನ ಸಲ್ಲಿಸ್ತಾನೆ. ಸುಮಾರು 4-5 ವರ್ಷಗಳವರೆಗೆ ಹಾಗೆ ಪೆಂಡಿಂಗ್ ಇಟ್ಟಿರ್ತಕ್ಕಂಥ ಪ್ರಕರಣಗಳನ್ನ ನಾವೆಲ್ಲರೂ ಕೂಡ ವರದಿನಲ್ಲಿ ನೋಡಿದ್ದೀವಿ. ಈ ಥರದ್ದಾಗಬಾರ್ದು. ಇವತ್ತೇನು ಕರ್ನಾಟಕದೊಳಗಡೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯದವರ ಮೇಲೆ ಪದೇ ಪದೇ ಹಲ್ಲೆ ನಡೀತಾ ಇದೆ, ಅವ್ರನ್ನ ಆದಷ್ಟು ಬೇಗ ತೊಲಗಿಸ್ಬೇಕು, ಹೋಗ್ಲಾಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಕರ್ನಾಟಕ ಸರ್ಕಾರ ವಿಶೇಷವಾಗಿ ಪೊಲೀಸ್ ಠಾಣಾ ಘಟಕವನ್ನು ತೆರೆಯಲಾಗಿದೆ. ಈ ಘಟಕದಲ್ಲಿ ತಮ್ಮ ಯಾವುದೇ ತೊಂದರೆಗಳಿರಲಿ, ತಮಗೆ ಯಾವುದೇ ರೀತಿ ಅನ್ಯಾಯಗಳಾಗಿರಲಿ, ಯಾವುದೇ ದೌರ್ಜನ್ಯಗಳಾದರೂ ಕೂಡ ತಮ್ಮ ಪ್ರಕರಣಗಳನ್ನ ದಾಖಲು ಮಾಡಲಿಕ್ಕೆ ಕೇವಲ ಜಾತಿ ನಿಂದಕ ಅನ್ನೋದು ಅಷ್ಟೇ ಅಲ್ಲ, ಅನುದಾನ ಬಳಕೆ ವಿಚಾರದಲ್ಲಾಗಿರ್ಬೋದು, ಪ್ರಮಾಣ ಪತ್ರವನ್ನು ಪಡ್ಕೊಳ್ಳೋದಾಗಿರಲಿ, ನಮಗೆ ಕೊಡ್ತಾ ಇರ್ತಕ್ಕಂಥ ಅನುದಾನದಲ್ಲಿ ದುರ್ಬಳಕೆಯಾಗಿರಲಿ, ಉದ್ಯೋಗ ನೀಡುವಂಥ ಸಂದರ್ಭದಲ್ಲಿ ನಿಗದಿತ ಮೀಸಲಾತಿಯನ್ನು ಕೊಡದೇ ಇರತಕ್ಕಂಥ ಸಂದರ್ಭ ಇರಲಿ, ಅಥವಾ ಜೀತ ಪದ್ಧತಿ ಇರಲಿ, ಜಾತಿ ನಿಂದಕ ಪದಗಳನ್ನು ಬಳಸೋದಿರಲಿ, ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ ಜಮೀನನ್ನ ಕಿತ್ಕೊಳ್ಳೋದಾಗಿರಲಿ, ಅಥವಾ ಗೋಮಾಳ ಭೂಮಿಯಲ್ಲಿ ವಾಸ ಮಾಡ್ತಾ ಇದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಅವ್ರನ್ನ ಬಲವಂತವಾಗಿ ಒಕ್ಕಲೆಬ್ಬಿಸ್ತಕ್ಕಂಥ ಪ್ರಕರಣ ಆಗಿರ್ಬೋದು, ಅಥವಾ ಹಲ್ಲೆ ಪ್ರಕರಣ ಆಗಿರ್ಬೋದು, ಹೀಗೆ ಯಾವ್ಯಾವುದು ಒಂದು ಶೋಷಣೀಯ ಪ್ರಕರಣಗಳಿರುತ್ತೋ ಈ ಎಲ್ಲ ಪ್ರಕರಣಗಳನ್ನು ಕೂಡ ಒಂದೇ ಠಾಣೆಯಲ್ಲಿ ದಾಖಲು ಮಾಡಿ ತ್ವರಿತವಾಗಿ ಅದರ ದಾಖಲಾತಿಗಳನ್ನು, ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಎವಿಡೆನ್ಸನ್ನು ಕೂಡ ಕಲೆಕ್ಟ್ ಮಾಡಿ ವಿಶೇಷ ನ್ಯಾಯಾಲಯಗಳಿಗೆ ಅದನ್ನು ಸಬ್ಮಿಟ್ ಮಾಡಿ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆಯನ್ನು ವಿಧಿಸೋದ್ರ ಜೊತೆಗೆ ಮುಂದಿನ ಪೀಳಿಗೆಯಲ್ಲಿ, ಮುಂದಿನ ಸಮಾಜದಲ್ಲಿ, ಭವಿಷ್ಯದಲ್ಲಿ ತಪ್ಪುಗಳನ್ನ ಯಾರೂ ಕೂಡ ಮಾಡಬಾರ್ದು, ಎಲ್ಲರೂ ಕೂಡ ಸರಿಸಮಾನವಾಗಿ ಪ್ರತಿಯೊಬ್ಬರನ್ನ ಗೌರವಿಸುವಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಇವತ್ತು ಕರ್ನಾಟಕ ಸರ್ಕಾರ ವಿಶೇಷವಾಗಿ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ವಿಶೇಷ SC ST ರಕ್ಷಣಾ ಘಟಕ ಅಂತೇಳಿ ವಿಶೇಷ ಒಂದು ಪೊಲೀಸ್ ಠಾಣೆಯನ್ನು ಪ್ರಾರಂಭ ಮಾಡಿದ್ದಾರೆ. ನಿಮಗೆ ಯಾವುದೇ ಸಂದರ್ಭದಲ್ಲಿ ನಿಮ್ಮ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ನೀವು ಕೊಡ್ತಕ್ಕಂಥ ದೂರನ್ನು ತಗೊಂಡು ಗಂಟೆಗಳಲ್ಲಿ, ಕನಿಷ್ಠ 1 ಗಂಟೆ ಒಳಗಡೆ ಆ ದೂರಿಗೆ ಸಂಬಂಧಪಟ್ಟಂತೆ FIRನ ದಾಖಲು ಮಾಡಲಿಲ್ಲ ಅಂತಂದರೆ ತಾವ್ಯಾರು ಕೂಡ ಬೇಜಾರಾಗೋದು ಬೇಡಿ. ನಾವು ಕೊಟ್ಟ ಪ್ರಕರಣ ತಗೊಳ್ಳಿಲ್ಲ, ನಮಗೆ ನ್ಯಾಯವನ್ನು ಕೊಡಿಸ್ಲಿಲ್ಲ, ನಮ್ಗೆ ರಕ್ಷಣೆ ಕೊಡಲಿಲ್ಲ ಅಂತ ನಿಮ್ಗೇನಾದರೂ ಅನ್ಸಿದ್ರೆ ಪ್ರತಿಯೊಬ್ಬರು ಕೂಡ ಜಿಲ್ಲಾ ಘಟಕದಲ್ಲಿರ್ತಕ್ಕಂಥ ವಿಶೇಷ ಪೊಲೀಸ್ ಠಾಣೆಗೆ ಬಂದು ತಾವು ದೂರು ಕೊಡುವುದರ ಮೂಲಕ ನಿಮ್ಮ ಮೇಲೆ ಆಗ್ತಕ್ಕಂಥ ಅನ್ಯಾಯಗಳನ್ನು, ಶೋಷಣೆಗಳನ್ನು ಪ್ರಶ್ನೆ ಮಾಡಲಿಕ್ಕೆ ನೀವೆಲ್ಲರೂ ಕೂಡ ಜಾಗೃತರಾಗಬೇಕು. ಇವತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯದ ಜನಗಳು ಅಲ್ಪಸಂಖ್ಯಾತರ ರೀತಿಯಲ್ಲಿ, ಅಸಹಾಯಕ ರೀತಿಯಲ್ಲಿ ಬದುಕೋದನ್ನು ದಯಮಾಡಿ ಬಿಡಬೇಕು. ಎಲ್ಲಾದರೂ ಹೋಗಿ ಒಂದು ವೈಜ್ಞಾನಿಕವಾಗಿ ಹೆಚ್ಚು ಒತ್ತಡ ಯಾವ ಕಡೆ ಇರುತ್ತೋ ಅದು ಕಡಿಮೆ ಒತ್ತಡ ಇರೋ ಕಡೆ ಅದು ತಮ್ಮ ಪ್ರಭಾವವನ್ನು ಬೀರಿಸುತ್ತೆ. ಆದರೆ ಇಲ್ಲಿ ದುರಂತ, ಅತಿ ಹೆಚ್ಚು ಜನಸಂಖ್ಯೆ ಇದ್ರೂ ಕೂಡ ಸಣ್ಣ ಪುಟ್ಟ ಸಮುದಾಯಗಳಿಂದ, ಸಣ್ಣ ಪುಟ್ಟ ಶಕ್ತಿಗಳಿಂದ ಹಲ್ಲೆಗಳಾಗುತ್ತೆ, ಅವಮಾನ ಆಗುತ್ತೆ ಅಂದರೆ ನಿಜವಾಗ್ಲೂ ಕೂಡ ಎಂಥ ದೌರ್ಬಲ್ಯ. ನಿಜವಾಗ್ಲೂ ಎಷ್ಟು ಜನ ಇದ್ದೀವಿ ಅಂತಕ್ಕಂಥದ್ದಲ್ಲ, ಇವತ್ತು ಕರ್ನಾಟಕದೊಳಗಡೆ ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥದ್ದು ನಾವೇ ಆಗ್ಬೋದು. ಆದರೆ ನಾವು ನಮ್ಮ ಸ್ವಾಭಿಮಾನವನ್ನು, ನಮ್ಮ ಘನತೆಯನ್ನು ನಾವು ಕಾಪಾಡ್ಕೊಳ್ಳಿಲ್ಲ ಅಂತಂದರೆ, ನಾವು ಸ್ವಾಭಿಮಾನದಿಂದ ಬದುಕಲಿಲ್ಲ ಅಂತಂದರೆ ನಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅನ್ಯಾಯಗಳನ್ನು ಪ್ರಶ್ನೆ ಮಾಡ್ತಕ್ಕಂಥ ಆಲೋಚನೆ ಯಾರಿಗೆ ಬರೋದಿಲ್ವೋ, ಪ್ರಶ್ನೆ ಮಾಡ್ತಕ್ಕಂಥ ತಾಕತ್ತು ಯಾರಿಗೆ ಬರೋದಿಲ್ವೋ ಅವ್ರು ಯಾವತ್ತೂ ಕೂಡ ಅನ್ಯಾಯನ ಕೊನೆಗೊಳ್ಸೋಕ್ಕಾಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಸಂದರ್ಭವನ್ನು, ಈ ಸರ್ಕಾರ ಕೊಟ್ಟಿರ್ತಕ್ಕಂಥ ವಿಶೇಷ ಒಂದು ಅವಕಾಶಗಳನ್ನು ಪ್ರತಿಯೊಬ್ಬರು ಕೂಡ ಇದನ್ನು ಚಾಚು ತಪ್ಪದೆ ತಮ್ಮ ನೋವುಗಳನ್ನು, ತಮ್ಮ ಸಮಸ್ಯೆಗಳನ್ನು, ಸ್ಥಳೀಯವಾಗಿ ನಡೀತಾ ಇರ್ತಕ್ಕಂಥ ಅಸಮಾನತೆ ಲಕ್ಷಣ ಇರ್ತಕ್ಕಂಥ ಬೆಳವಣಿಗೆಗಳನ್ನು, ನೂರಾರು ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದ್ಬಿಟ್ಟಿದೆ, ನಾವು ಯಾಕಾದ್ರೂ ವಿರುದ್ಧ ನಿಲ್ತಕ್ಕಂಥದ್ದು ಅಂತ ನೀವೇನಾದರೂ ಅಂದ್ಕೊಂಡು ಈಗಿರ್ತಕ್ಕಂಥ ವ್ಯವಸ್ಥೆನೇ ನೀವು ಮುಂದುವರ್ಸ್ಕೊಂಡು ಹೋಗೋದಾದರೆ, ಸೇವಿಂಗ್ಸ್ ಶಾಪ್ ಹೋಗ್ದಾನೆ, ಹೋಟೆಲ್ಗೆ ಹೋಗ್ದಾನೆ, ದೇವಸ್ಥಾನಗಳಿಗೆ ಹೋಗ್ದಾನೆ, ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಮುಕ್ತವಾಗಿ ನೀವು ತಿರುಗಾಡ್ದಾನೆ, ಸಂಕುಚಿತ ಮನೋಭಾವದಿಂದ ನೀವು ಹಾಗೆ ಹಾಗೆ ಪದೇ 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 ನೀವೇ ದೂರ ಹೋಗ್ತಾ ಇದ್ರೆ ಇನ್ನೂ 500 ವರ್ಷಗಳಾದರೂ ಕೂಡ ಈ ಒಂದು ವ್ಯವಸ್ಥೆ ಬದಲಾಗೋದಿಲ್ಲ. ಹಾಗಾಗಿ ವ್ಯವಸ್ಥೆ ಬದಲಾಗಬೇಕು ಅಂದರೆ ನೀವೆಲ್ಲರೂ ಕೂಡ ನಿಮ್ಮ ಹಳೆ ಪದ್ಧತಿಯನ್ನು ಬಿಟ್ಟು ಸ್ವಾಭಿಮಾನದಿಂದ ಭಾರತದ ಸಂವಿಧಾನಕ್ಕೆ ಗೌರವ ತರುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಗೌರವಯುತವಾಗಿ ಬದುಕಬೇಕು ಅಂತಂದರೆ ಕಣ್ಣು ಮುಂದೆ ನಡೀತಾ ಇರ್ತಕ್ಕಂಥ ಅನ್ಯಾಯಗಳನ್ನು ಪ್ರಶ್ನೆ ಮಾಡೋದನ್ನು ಪ್ರತಿಯೊಬ್ಬರು ಕೂಡ ಬೆಳೆಸ್ಕೋಬೇಕಾಗತ್ತೆ. ಆ ಒಂದು ಸಾಂಪ್ರದಾಯಿಕ ಮತ್ತು ಅವೈಜ್ಞಾನಿಕ ಮೌಲ್ಯಾಧಾರಿತ ಯಾವುದೇ ವಿಚಾರಗಳಿರಲಿ, 12ನೇ ಶತಮಾನದಲ್ಲಿ ಬಸವಣ್ಣನವರು ಹೇಗೆ ಆ ಒಂದು ಬ್ರಾಹ್ಮಣ್ಯ ವ್ಯವಸ್ಥೆ ಒಳಗಡೆ ಬಂದರೂ ಕೂಡ ಅದನ್ನು ಮೆಟ್ಟು ನಿಂತರೋ, ಅದರ ಬಂಡವಾಳವನ್ನು ಬಯಲು ಮಾಡಿದ್ರೋ, ಹಾಗೆ ಕುವೆಂಪುರವರು ಕೂಡ ಹೇಳೋ ರೀತಿಯಲ್ಲಿ ಅಸಮಾನತೆಯನ್ನು ಹೋಗ್ಲಾಡಿಸ್ಬೇಕು ಅಂತೇಳಿ ಏನು ಕುವೆಂಪುರವರು ವಾದವನ್ನು ಮಂಡಿಸಿದ್ರು, ಹಾಗೇನೆ ಈ ಒಂದು ಮೇಲು ಕೀಳು ಅಂತಕ್ಕಂಥದ್ದು ಯಾವುದು ಇಲ್ಲಿ ಇರಬಾರ್ದು ಅಂತೇಳಿ ಹೇಗೆ ಕನಕದಾಸರು ನಮಗೆಲ್ಲರಿಗೂ ಕೂಡ ಸಂದೇಶವನ್ನು ಸಾರಿದ್ರು, ಇವರೆಲ್ಲರನ್ನ ಆರಾಧಿಸ್ತಕ್ಕಂಥ ನಾವುಗಳು ನಿಜವಾಗ್ಲೂ ಗೌರವಿಸೋದಾದ್ರೆ ಅವ್ರನ್ನ ಅವ್ರ ಹಾದಿನಲ್ಲಿ ಸಾಗಬೇಕು. ಭಾರತದ ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ಕೂಡ ಭೂಮಿ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಸರಿ ಸಮಾನರು, ಯಾರಿಗೂ ಯಾರು ಏನು ಕಡಿಮೆ ಇಲ್ಲ, ಯಾರು ಏನು ಜಾಸ್ತಿ ಇಲ್ಲ, ಎಲ್ಲರೂ ಕೂಡ ಸರಿ ಸಮಾನವಾಗಿ ನೋಡಬೇಕು ಅಂತಕ್ಕಂಥ ವಾತಾವರಣವನ್ನು ನಾವು ಸೃಷ್ಟಿ ಮಾಡಬೇಕಾಗತ್ತೆ. ಯಾವುದೋ ದೈವ ಬಂದು ನಮ್ಮೆಲ್ಲರಿಗೂ ಸಮಸ್ಯೆಯಿಂದ ಪರಿಹಾರ ಕೊಡುತ್ತೆ ಅಂದರೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ.
ಅನ್ಯಾಯಗಳನ್ನು ಪ್ರತಿಭಟಿಸ್ತಕ್ಕಂಥ, ಅನ್ಯಾಯಗಳನ್ನು ಪ್ರಶ್ನೆ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ನಾವೆಲ್ಲರೂ ಕೂಡ ಬೆಳೆಸ್ಕೊಂಡಾಗ ಮಾತ್ರ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ, ಸಮ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬರು ಎಲ್ಲ ನನ್ನ ಶೋಷಿತ ಬಂಧುಗಳು ಇವತ್ತೇನು ವಿಶೇಷವಾಗಿ DCRE ಒಂದು ಘಟಕಗಳನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಹೆಚ್ಚು ಒಂದು ಶಕ್ತಿಯನ್ನು ತುಂಬಿದರೆ ಈ ಘಟಕಗಳಿಗೆ. ನಾಗರಿಕ ಹಕ್ಕು ಜಾರಿ ನಿರ್ದೇಶಾಲಯ ಈ ಒಂದು ಸಂಸ್ಥೆಯನ್ನು ಲೋಕಾಯುಕ್ತಗೆ ಸರಿಸಮಾನವಾಗಿ ಶಕ್ತಿಯನ್ನು ಕೊಟ್ಟಿದ್ದಾರೆ. ಆ ಶಕ್ತಿಯನ್ನು ಬಳಸ್ಕೊಳ್ಳಿಕ್ಕೆ ನಮಗೆ ಅವಕಾಶಗಳಿದೆ. ದಯಮಾಡಿ ಪ್ರತಿಯೊಬ್ಬರು ಕೂಡ ಇದನ್ನು ಬಳಸ್ಕೋಬೇಕು. ಮತ್ತು ನಿಮಗೆ ಸ್ಥಳೀಯವಾಗಿ ಯಾವುದೇ ಥರದ ಶೋಷಣೆ ಆಗಲಿ, ಅನ್ಯಾಯಗಳಾಗಲಿ, ಆ ಅನ್ಯಾಯಗಳಿಗೆ ನೊಂದು ನಾವು ನಮ್ಮ ಮನಸ್ಥೈರ್ಯವನ್ನು ಕುಂದಿಸ್ಕೊಳ್ತಕ್ಕಂಥ ಕೆಲಸಗಳನ್ನು ದಯಮಾಡಿ ಯಾರೂ ಕೂಡ ಮಾಡಬಾರ್ದು. ಯಾಕೆ ಅಂತಂದರೆ ನಿರಂತರವಾಗಿ ಒಂದು ಜೀವಿಯಿಂದ ಮತ್ತೊಂದು ಜೀವಿಗೆ ಅನ್ಯಾಯಗಳು ನಡೀತಾನೆ ಇರ್ತದೆ. ನಾವು ಎಲ್ಲಿ ತನಕ ಪ್ರತಿಭಟಿಸೋದಿಲ್ವೋ ಅಲ್ಲಿ ತನಕನೂ ಈ ಅನ್ಯಾಯಕ್ಕೆ ಕೊನೆ ಆಗೋದಿಲ್ಲ. ಇವತ್ತು ಸ್ವತಂತ್ರ ಭಾರತದೊಳಗಡೆ ಇದ್ದೀವಿ, ಸ್ವತಂತ್ರ ಕರ್ನಾಟಕದೊಳಗಡೆ ಇದ್ದೀವಿ. ಕರ್ನಾಟಕದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸರಿಸಮಾನ ಬದುಕಲಿಕ್ಕೆ ಅವಕಾಶ ಇದೆ. ಅವಕಾಶ ಇದ್ದಾಗಲೂ ಕೂಡ ನಾವು ನಮ್ಮ ಅವಕಾಶಗಳನ್ನು ನಾವು ಪಡ್ಕೊಳ್ತಾನೆ ನಾವೇ ಹಿಂದೆ ಹೋದರೆ ಯಾವುದೇ ಕಾರಣಕ್ಕೂ ನಮ್ಮನ್ನು ಮುಂದೆ ಕರ್ಕೊಬರಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇವತ್ತು.